ಹಲೋ ಗೈಸ್, ಎಲ್ಲರೂ ಹೇಗಿದ್ದೀರಾ? Welcome back to my channel. ಯಾರೆಲ್ಲ ಈ ಚಾನಲ್ನ ನೋಡ್ತಾ ಇದ್ದರೆ ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಈ ವ್ಲಾಗ್ ಬಂದು ತಿರುಪತಿ ತಿರುಮಲ ವ್ಲಾಗ್ ಆಗಿರುತ್ತೆ. ನನ್ನ ಮಗನ ಮೊದಲನೇ ವರ್ಷದ ಮಂಡೆ ಕೊಡಿಸ್ಬೇಕಾಗಿರೋದ್ರಿಂದ ನಮ್ಮ ಮನೆ ದೇವರು ತಿರುಪತಿ. ಸೊ ತಿರುಪತಿಗೆ ಹೋಗ್ತಾ ಇದ್ದೀವಿ. ಸೊ ನಾವು 13th night ಬಿಟ್ಟಿದ್ದೀವಿ, ಟ್ಯೂಸ್ಡೇ.
ಎಲ್ಲಿ ಹೋಗ್ತಾ ಇದೆಯಾ?
ನಮ್ಮ ಅಜ್ಜಿ ಹಾಗೂ
ತಿರುಪತಿ. ತಿರುಪತಿಗೆ ಹೋಗಿ ಪಾಪಗೆ ಮುಡಿ ಕೊಟ್ಬಿಟ್ಟು ಬರೋಣ, ಆಯ್ತಾ? ನಮ್ಮ ಪಾಪ ಕೂದಲೆಲ್ಲ ಹೊಟ್ಟತ್ತೆ ನಾಳೆ. ಹೇಳು ಇಲ್ಲಿ ಬಗಾರಿ. ಏ ಗೈಸ್, ನಾವು ತಿರುಪತಿ ತಿರುಮಲಗೆ ಹೋಗ್ತಾ ಇದೀವಿ. ನನ್ ಕೂದಲು ಕೊಡಕ್ ಹೋಗ್ತಾ ಇದೀವಿ. ಅಲ್ಲಮ್ಮ, ಅಲ್ಲಮ್ಮ, ಕಳ್ಳಮರಿ ಇದು.
ಸೊ ನಾವು ಆ್ಯಕ್ಚುಲಿ ಪ್ರೀ ಬುಕ್ಕಿಂಗ್ ಮಾಡ್ಕೊಂಡಿಲ್ಲ ಗೈಸ್, ಹಾಗೆ ಡೈರೆಕ್ಟ್ ಹೋಗ್ತಾ ಇದ್ದೀವಿ. ಯಾಕಂದರೆ ಒಂದು ವರ್ಷದೊಳಗಡೆ ಪಾಪು ಇರೋರಿಗೆ ಸುಪಾದಮ್ ಕ್ಯೂ ಮೂಲಕ ಬೇಗ ಬಿಡ್ತಾರೆ ಅಂತ ಗೊತ್ತಾಯಿತು. ಸೊ ಅದಕ್ಕೋಸ್ಕರ ಗಂಡ ಹೆಂಡತಿ ಆಧಾರ್ ಕಾರ್ಡು ಮತ್ತು ಪಾಪುದು ಬರ್ತ್ ಸರ್ಟಿಫಿಕೇಟ್ ಕೇಳ್ತಾರೆ. ಹಾಗೆ ಆ ಕ್ಯೂವಲ್ಲೇ ಸೀನಿಯರ್ ಸಿಟಿಸನ್ಸ್ನ ಬಿಡುತ್ತೆ ಅಂತಲೂ ಇದೆ ಗೈಸ್. ನೋಡೋಣ ಹೋದ್ಮೇಲೆ ಹೇಗೆ ಇರುತ್ತೆ ಅಂತ. ಸೊ ನೈಟು ಆಗ್ತಿದೆ. ನಾವು ಸಂಜೆ ಬಿಟ್ಟಿದ್ದು ಮನೇನ, 4 ಅಥವಾ 5 ಓ ಕ್ಲಾಕ್ ಆ ರೇಂಜಲ್ಲಿ ಬಿಟ್ಟಿದ್ದು. ಆ್ಯಂಡ್ ಆಲ್ಮೋಸ್ಟು ಒಂದು 8 ಓ ಕ್ಲಾಕ್ 9 ಓ ಕ್ಲಾಕ್ಗೆ ಊಟ ಮಾಡೋಣ ಅಂತ, ಮುಳ್ಬಾಗ್ಲು ದೋಸೆ ತಿನ್ನೋಣ ಅಂತ ಮುಳ್ಬಾಗ್ಲ ಹತ್ರ ನಿಲ್ಲಿಸಿದ್ದೀವಿ. ಕಾವ್ಯ ಗ್ರ್ಯಾಂಡ್ ಅಂತ ಹೋಟ್ಲು. ಆ್ಯಕ್ಚುಲಿ ದೋಸೆ ಇಲ್ಲಿ ಟೇಸ್ಟ್ ಮಾಡಬೇಕು ಗೈಸ್, ಸಖತ್ತಾಗಿದೆ ದೋಸೆ, ಮುಳ್ಬಾಗ್ಲು ದೋಸೆ. ಸೊ ಅಲ್ಲಿ ಒಂದು 5 ಮಿನಿಟ್ಸ್ ನಿಲ್ಸ್ಕೊಂಡು, ಆ್ಯಕ್ಚುಲಿ ನಮಗೆ ಟೈಮ್ ಆಗಿಬಿಟ್ಟಿತ್ತು. ಯಾಕಂದರೆ 4 ಅಥವಾ 5 ಓ ಕ್ಲಾಕ್ ನಾವು ಬಿಟ್ಟಿರೋದ್ರಿಂದ ನಮ್ಗೆ ಅಲ್ಲಿಂದ 6 ಅವರ್ಸ್ ಬೇಕು ರೀಚ್ ಆಗೋದಕ್ಕೆ. ಆ್ಯಂಡ್ ಮೇಲೆ ಎಂಟ್ರಿ 11, 11:45 ಒಳಗಡೆ ಕ್ಲೋಸ್ ಮಾಡಿಬಿಡ್ತಾರೆ ಗೈಸ್. ಈ ತಿರುಪತಿಯಿಂದ ತಿರುಮಲಗೆ ಹೋಗೋ ದಾರಿ ಗೊತ್ತಲ್ಲ, ಘಾಟ್ ಸೆಕ್ಷನ್ ದಾರಿ 12 ಓ ಕ್ಲಾಕ್ ಒಳಗಡೆ ಕ್ಲೋಸ್ ಆಗಿಬಿಡುತ್ತೆ ಗೈಸ್. ಸೊ ಬೇಗ ರೀಚ್ ಆಗಬೇಕಂತ ಹಾಗೆ ಅದನ್ನು ಪಾರ್ಸಲ್ ಅಲ್ಲೇ ಊಟ ಮಾಡದೆ ಪಾರ್ಸಲ್ ತೊಗೊಂಡು ಕಾರಲ್ಲಿ ತಿನ್ನೋಣ ಅಂತ ಹಾಗೆ ಹೋಗ್ತಾ ಇದ್ದೀವಿ. ಹಾಗೆ ನೋಡಿ ಗೈಸ್, ಇದು ಮುಂದೆ ಹೋಗ್ತಾ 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 ಮುಳಬಾಗ್ಲು ಮುಂದೆ ಇದ್ದೀವಿ. ಆ್ಯಂಡ್ ಕೋಲಾರ ಹತ್ತತ್ರ, ಕೋಲಾರು ಬಿಟ್ಟಿದ್ದೀವಿ ಅನಿಸುತ್ತೆ. ಆ್ಯಂಡ್ ನೋಡಿ ಫೈನಲಿ ಇಲ್ಲಿ ತಿರುಪತಿಗೆ ಹೋಗೋ ದಾರಿ ಇದು ಆ್ಯಕ್ಚುಲಿ ಎಂಟ್ರೆನ್ಸು. ಸೊ ಇಲ್ಲಿಂದ ಬಿಡ್ತಾ ಇದ್ದೀವಿ. ಸೊ ನಾವು ಪಾರ್ಸೆಲ್ ತೊಗೊಂಡಿದ್ವಲ್ಲ, ಹಾಗೆ ಕಾರಲ್ಲಿ ತಿಂತ ತಿಂತ ನನ್ನ ಮಗಂಗೂ ಹಾಲು ಕೊಟ್ಟು ಊಟ ಎಲ್ಲ ಮಾಡಿಸಿ, ನೆಕ್ಸ್ಟು ಆಲ್ಮೋಸ್ಟ್ ಒಂದು 10, 10:30 ಆಗಿತ್ತು ಗೈಸ್ ತಿರುಪತಿಗೆ ರೀಚ್ ಆಗೋದಕ್ಕೆ.
ಆ್ಯಂಡ್ ಈವನ್ ನಾವು ಪ್ರೀ ಬುಕ್ಕಿಂಗ್ ಕೂಡ ಮಾಡ್ಕೊಂಡಿರಲಿಲ್ಲ, ಏನಾದರೂ ವ್ಯವಸ್ಥೆಗೆ ಅಥವಾ ಮೀನ್ಸ್ ಉಳ್ಕೊಳ್ಳೋದಕ್ಕೆ ಅಂತ. ಏನಾಗತ್ತೆ ಏನು ಅಂತ ನಮಗೆ ಒಂಚೂರು ಅಪ್ಡೇಟ್ಸ್ ಗೊತ್ತಿಲ್ಲ. ಏನೋ ಒಟ್ಟಿನಲ್ಲಿ ದೇವ್ರನ್ನ ನೆನೆಸ್ಕೊಂಡು ಹೋಗ್ತಾ ಇದ್ದೀವಿ ಗೈಸ್. ನೋಡಿ, ಇದು ತಿರುಪತಿ ಚೆಕ್ ಪಾಯಿಂಟ್. ಇದು ತಿರುಪತಿಯಿಂದ ತಿರುಮಲಗೆ ಹೋಗೋದಕ್ಕೆ ಎಂಟ್ರೆನ್ಸ್ ಚೆಕ್ ಪಾಯಿಂಟ್. ಸೊ ಇಲ್ಲಿಗೆ ರೀಚ್ ಆಗ್ತಾ ಇದ್ದೀವಿ. And believe me guys, so ನಾನು ಖಾಲಿ ಇರುತ್ತೆ ಅಂತ ಅಂದ್ಕೊಂಡಿದ್ದೆ. ನಾವು ಅಂದ್ಕೊಂಡಿದ್ದಂತೂ ಏನೂ ಇಲ್ಲ. ತುಂಬ ಅಂದರೆ ತುಂಬ ವೆಹಿಕಲ್ಸ್ ಇತ್ತು, ಜನ ಇದ್ದರು. ಅಲ್ಲಿ ಎಂಟ್ರೆನ್ಸ್ ಪಾಯಿಂಟಲ್ಲಿ ನಮ್ಮನ್ನು ಪೂರಾ ಚೆಕ್ ಮಾಡ್ತಾರೆ. ನಾವು ಲಗೇಜ್ ಏನು ತಂದಿದ್ದೀವಿ ಅದನ್ನೆಲ್ಲ ಕಾರಿಂದ ತಗೊಂಡು ಅಲ್ಲೋಗಿ ಚೆಕ್ ಮಾಡಿಸ್ಕೊಂಡು ಫುಲ್ಲು ಬರಬೇಕು. ಆ್ಯಂಡ್ ಈವನ್ ಕಾರ್ ಒಳಗಡೆ ಕೂಡ ಚೆಕ್ ಮಾಡಿ ಎಲ್ಲ ಚೆಕ್ ಪೂರ ಮಾಡಿ ಮುಂದಕ್ಕೆ ತಿರುಮಲಗೆ ಬಿಡ್ತಾರೆ ಗೈಸ್ ತಿರುಪತಿಯಿಂದ. ಸೊ ಇಲ್ಲಿ ಬೆಟ್ಟ ಹತ್ತುತ್ತಾ ಇದ್ದೀವಿ, ನೋಡ್ಬೋದು ನೀವು ಘಾಟ್ ಸೆಕ್ಷನ್ನ. ಆ್ಯಂಡ್ ಇನ್ನೊಂದು ಏನು ಗೊತ್ತಾ ಗೈಸ್, ನಾವು ಯಾವುದೇ ಮಲ್ಕೊಳ್ಳೋದಕ್ಕೆ ವ್ಯವಸ್ಥೆ ಇಲ್ಲ ಅಲ್ಲಿ. ಆ್ಯಕ್ಚುಲಿ ನಾವು ವ್ಯವಸ್ಥೆ ಇರುತ್ತೆ ಯಾವುದಾದ್ರೂ ತೊಗೋಬೋದು ಅಂತ ಹೊರಟಿದ್ದೀವಿ. ಅಲ್ಲೆಲ್ಲ ಕಡೆ ವಿಚಾರಿಸಿದ್ವಿ. ಆ್ಯಂಡ್ ಪ್ರೀ ಬುಕ್ಕಿಂಗ್ ಮಾಡಿರೋರಿಗೆ ಮಾತ್ರ ರೂಮ್ ಕೊಡ್ತಾರಂತೆ ಗೈಸ್. ತುಂಬ ಭಯ ಆಗಿತ್ತು, ಪಾಪುನ ಇಟ್ಕೊಂಡು ಎಲ್ಲಪ್ಪ ಮಲ್ಕೊಳ್ಳೋದು ಹೇಗಪ್ಪ, ಸ್ನಾನ ಹೇಗಪ್ಪ, ವಾಶ್ರೂಮ್ಗೆ ಹೇಗಪ್ಪ ಅಂತ. ಆಮೇಲೆ ಯಾವುದೋ ಒಂದು ಹೋಟೆಲಲ್ಲಿ ಅಲ್ಲಿ ರಿಕ್ವೆಸ್ಟ್ ಪೂರ ರಿಕ್ವೆಸ್ಟ್ ಮಾಡ್ಕೊಂಡಿದ್ದಕ್ಕೆ ಪಾಪು ಎಲ್ಲ ಇದೆ ಅಂತ ಅಂದಿದ್ದಕ್ಕೆ ಆಮೇಲೆ ಬಿಟ್ಟರು ಗೈಸ್. ಸೊ ಅಲ್ಲಿ ಮಲ್ಕೊಂಡು ಬೆಳಗ್ಗೆ ಅಷ್ಟೊತ್ತಿಗೆ ಎದ್ದಿದ್ದೀವಿ 6 ಓ ಕ್ಲಾಕ್ಗೆ.
ನೋಡು,
ಪಾಪುಗೆ ಫಸ್ಟ್ ಮುಡಿ ಕೊಡಿಸ್ಬಿಡೋಣ ಅಂತ.
ಲಾಸ್ಟ್ ಟೈಮ್ ನಿನ್ ಕೂದಲು ನೋಡ್ಕೊಂಬಿಡು. ಬೋಡ ಬೋಡ ಮಾಡ್ಸಕ್ ಹೋಗ್ತೇನೆ ನಿನಗೆ. ಇಗೋ ಇಲ್ಲ ನೋಡು, ಯಾರೋ ಪಾಪ ಕಾಣಿಸ್ತಾನೆ ನೋಡಿ.
ಮತ್ತೆ ಏನೋ ಹೇಳ್ತಾ ಇದ್ರಲ್ಲ, ಮಂಡೆ ಕೊಡ್ಲಿಕ್ಕೆ ಮುಂಚೆ ಒಂದು ಫೋಟೋನು ಕೊಡೋದು.
ನೋಡು ಬಂಗಾರಿ, ಇಲ್ಲಿ ಬಂಗಾರಿ, ನಾವು ನಿಂಗೆ ಬೋರ್ಡು ಮಾಡ್ಸಕ್ ಕರ್ಕೊಂಡು ಹೋಗ್ತಾ ಇದೀವಿ, ಬೋರ್ಡು ಮಾಡ್ಸಕ್.
ನಾವು ತಿರುಪತಿಗೆ ಬಂದು ತುಂಬ ವರ್ಷ ಆಗಿರೋದ್ರಿಂದ ಇಲ್ಲಿ ಎಲ್ಲಿ ಮುಡಿ ಕೊಡಿಸ್ಬೇಕು ಏನು ಕತೆ ಏನೂ ಗೊತ್ತಿರಲಿಲ್ಲ. ಯಾರನ್ನೋ ಕೇಳ್ಕೊಂಡು ಕೇಳ್ಕೊಂಡು ಕೇಳಿಕೊಂಡು ಫೈನಲಿ ಅಲ್ಲಿ ಮುಡಿ ಕೊಡಿಸೋ ಹತ್ರ ಬಂದ್ವಿ ಗೈಸ್. ಈಗ ಕಾರ್ ಹಾಕ್ಬಿಟ್ಟು ಮುಡಿ ಕೊಡ್ಸೋಣ ಅಂತ ಇಲ್ಲಿ ಮೆಟ್ಲು ಇಳ್ಕೊಂಡು ಹೋಗ್ತಾ ಇದ್ದೀವಿ.
ಗೋವಿಂದ ರಾಧೆ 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 ಗೋವಿಂದ ರಾಧೆ.
ನನಗಂತೂ ಪೂರ ಟೆನ್ಷನ್ ಇತ್ತು ಗೈಸ್, ಯಾಕಂದರೆ ಅವನು ತಲೆ ಮುಟ್ಟಿದ್ರೇ ತುಂಬ ಅಳ್ತಾ ಇದ್ದ, ಮುಖ ಮುಟ್ಟಿದ್ರೇ ತುಂಬ ಅಳ್ತಾ ಇದ್ದ. ಹೇಗಪ್ಪ ಏನಪ್ಪ ಹೆಂಗಪ್ಪ ಮಾಡಿಸೋದು, ಎಷ್ಟು ಅಳ್ತಾನೋ ಏನು ಕತೆನೋ ಅಂತ ನಾನು ನಮ್ಮ ಯಜಮಾನರು ಫುಲ್ ಹೆದರ್ಕೊಂಡು ಮುಡಿ ಕೊಡ್ಸೋಣ ಅಂತ ಕರ್ಕೊಂಡು ಹೋಗ್ತಾ ಇದ್ದೀವಿ.
ಅಲ್ಲಿ ಹೋಗ್ತಾ ಕೌಂಟರ್ ಇರುತ್ತೆ ಗೈಸ್. ಆ ಕೌಂಟರಿಗೆ ಹೋಗಿ ಟಿಕೆಟ್ ತೊಗೊಂಡು ಆ್ಯಂಡ್ ಈ ಥರ ರೂಮ್ ನಂಬರ್ನ ಅಲಾಟ್ ಮಾಡ್ತಾರೆ. ಸೊ ಅದೇ ಥರ ನಾವು ಆ ಕಡೆನೇ ಹೋಗಿ ಮಾಡಿಸ್ಬೇಕಾಗತ್ತೆ. ಫಸ್ಟು ನನ್ನ ಮಗನಿಗೆ ಕೊಡಿಸಿದ್ವಿ ಆ್ಯಂಡ್ ಅವನಿಗೆ ಸ್ವಲ್ಪ ಮೊಬೈಲ್ ಹಾಕಿ ಇಟ್ಟಿದ್ದೀವಿ. ಆ್ಯಂಡ್ ನಮ್ಮಿಬ್ಬರ ಪುಣ್ಯಕ್ಕೆ ಅವನು ಅಳ್ತಾ ಇಲ್ಲ, ತುಂಬ ಕಾಮಾಗೆ ಮಾಡಿಸ್ಕೊಂಡ. ನೋಡ್ಬೋದು ನೀವು. ನೆಕ್ಸ್ಟು ಅವರಿಗೂ ಕೂಡ ದುಡ್ಡು ಕೊಟ್ಟು ನಮ್ಮ ಯಜಮಾನ್ರು ಮಂಡೆ ತೆಗೆಸ್ಕೊಂಡ್ರು ಇನ್ನೊಂದು ಕೌಂಟರಲ್ಲಿ. ನಾನು ನಮ್ಮ ಅಜ್ಜಿ ಹೂ ಮಂಡೆ ಕೊಟ್ಟು.
ಗೋಡಿ.
ಮಂಡೆ ಕೊಟ್ಟಾದಮೇಲೆ
ಬಂಗಾರಿ ಬಂಗಾರಿ.
ಲೈಟ್ ನೋಡ್ರಿ, ಲೈಟ್.
ಮಂಡೆ ಎಲ್ಲ ಕೊಟ್ಟಾದಮೇಲೆ ಮತ್ತೆ ಕಾರ್ ಹತ್ರ ಹೋಗ್ತಾಯಿದ್ದೀವಿ. ಹೋಟೆಲ್ಗೆ ಹೋಗಿ ಮತ್ತೆ ಫ್ರೆಶ್ ಅಪ್ ಆಗಿ ನಾಲ್ಕು ಜನನೂ ದೇವ್ರ ದರ್ಶನಕ್ಕೆ ಹೋಗಬೇಕು.